ಇವತ್ತಿನ ದಿವಸ ಎಲ್ಲ ಕಡೆ ಮನುಷ್ಯನಿಗೆ ನೆಮ್ಮದಿ ಇಲ್ಲ, ಸರಿಯಾದ ಆರೋಗ್ಯ ಇಲ್ಲ, ಆಹಾರ ಇಲ್ಲ, ಕಾಲ ಕಾಲಕ್ಕೆ ನೀರಿಲ್ಲ, ಶುದ್ಧವಾದ ವಾಯು ಸಿಗ್ತಾ ಇಲ್ಲ. ಹೀಗಾಗಿ ಮನುಷ್ಯನ ಆರೋಗ್ಯ, ಆನಂದ, ಆಯುಷ್ಯು ಕಡಿಮೆ ಆಗ್ತಾ ಇದೆ. ಕಾರಣ ಪೊಲ್ಯೂಷನ್ನು, ಪರಿಸರ ವರ್ತನೆ ಅಂತ ಹೇಳ್ತೀವಿ. ಅದರಾಗೆ ಒಂದು ಬಾಹ್ಯ ಪೊಲ್ಯೂಷನ್ನು, ಇನ್ನೊಂದು ಆಂತರಿಕ ಪೊಲ್ಯೂಷನ್. ಇವತ್ತು ಬಾಹ್ಯ ಪೊಲ್ಯೂಷನ್ ಬೇಕಾಗಿರೋದು ಗಿಡ ಮರ ಬಳ್ಳಿಗಳಿಂದ, ಶುದ್ಧವಾದ ಗಾಳಿಯಿಂದ, ಭೂಮಿಯಿಂದ, ನೋಡುವಂಥ ಕಣ್ಣುಗಳಿಂದ ಬಾಹ್ಯ ಬೇಕು. ಆಂತರಿಕ ಪೊಲ್ಯೂಷನ್ ಏನಂದ್ರೆ ನೆಮ್ಮದಿ ಇಲ್ಲ, ನಾನಾ ವ್ಯಸನಗಳಿಗೆ ಮನುಷ್ಯ ಗುರಿಯಾಗಿ ಚಿಂತನೆ ಒಳಪಡಿಸ್ಕೊಡ್ತಾ ಇದ್ದಾನೆ, ಅನೇಕ ಕಷ್ಟಗಳ ಒಳಗೆ ನುಗ್ತಾ ಇದ್ದಾನೆ. ರೋಗ ರುಜಿನಗಳಿಂದ ಈ ಆಂತರಿಕ ಪೊಲ್ಯೂಷನ್ ನಮ್ಮನ್ನು ಕಾಡ್ತಾ ಇದೆ. ಇಂತಹ ದೃಷ್ಟಿಯಲ್ಲಿ ಇವತ್ತಿಲ್ಲೇನು ಮಂಜು ರಾಜ ಅವರು ಸಿಟಿಯಿಂದ ಸ್ವಲ್ಪ ದೂರದಲ್ಲಿ ಒಳ್ಳೆಯ ಒಂದು ನೈಸರ್ಗಿಕ ವಾತಾವರಣವನ್ನು ಉಂಟು ಮಾಡಿ ಮನಸ್ಸಿಗೆ ಕೊಡುವಂಥ, ಆರೋಗ್ಯ ಕೊಡುವಂಥ ಗಿಡ ಮರಗಳು, ಬಳ್ಳಿಗಳು, ಪ್ರಾಣಿಗಳು, ಮತ್ತೆ ಮನ ಕಣ್ಣಿನ ಮೇಲೆ ಬೀರುವಂಥ ಕೆಲವು ವಸ್ತುಗಳನ್ನ ನೀಡಿ ಇದು ನಿಜವಾಗಿಯೂ ಪ್ರಕೃತಿಗೆ ಕೊಡುವಂಥ ಒಂದು ಕೊಡುಗೆ. ಮನುಷ್ಯ ಏನೆಲ್ಲ ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು. ಹಾಗಾಗಿ ಅವರು ಅವರ ದುಡಿಮೆಯಲ್ಲಿ ಒಂದು ಭಾಗವನ್ನ ಇಂತಹ ಪ್ರಕೃತಿ ದತ್ತವಾದ ಮನುಷ್ಯನಿಗೆ ನೆಮ್ಮದಿ, ಶಾಂತಿ ಬರುವಂತಹ ಕಾರ್ಯವನ್ನು ಮಾಡಿರೋದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಸಂಪತ್ತು ಬಂದಾಗ ಇಂತಹ ಕೆಲಸವನ್ನು ಮಾಡಬೇಕು. ಮಾಡಿದರೆ ಅವರ ಸಂಪತ್ತಿಗೆ ಬೆಲೆ, ಗುಣ, ಗೌರವ ಬರುತ್ತೆ. ವಿಶೇಷವಾಗಿ ಇವತ್ತು ಅಂಧ ಮಕ್ಕಳಿಗೆ, ಕುರುಡು ಮಕ್ಕಳಿಗೆ, ಅಂಗಹೀನ ಮಕ್ಕಳಿಗೆ ಅರಿವುಗಳನ್ನು ಕೊಡ್ತಾ ಇದ್ದಾರೆ, ಬಟ್ಟೆಗಳನ್ನು ಕೊಡ್ತಾ ಇದ್ದಾರೆ. ಸಾಧು ಸಂತರನ್ನು ಕರೆದು ಅವರಿಗೆ ಗೌರವಿಸಿ ಅವರಿಗೂ ಕೈಲಾದ ಮಟ್ಟಿಗೆ ಕಾಣಿಕೆ ಕಪ್ಪು ವಸ್ತು ರೂಪದಲ್ಲಿ ಕೊಡ್ತಾ ಇದ್ದಾರೆ. ಇದೊಂದು ಮಾನವೀಯ ಮೌಲ್ಯ ತಗೊಳ್ಳುವ ಒಂದಾಗಿರ್ತಕ್ಕಂಥದ್ದು. ಮತ್ತೆ ಹಾಹಾಕಾರ ಆಗಿದೆ ಎಲ್ಲ ಕಡೆ, ನೀರಿಲ್ಲ, ಮಳೆ ಇಲ್ಲ, ಆಹಾರ ಕೊರತೆ ಕಾಡ್ತಾ ಇದೆ. ಜೊತೆಗೆ ಮನುಷ್ಯನಲ್ಲಿ ಈ ಒಂದು ಚುನಾವಣೆಯ ಒಂದು ಕಾವು ಅದು ಒಂದು ರೀತಿಯಲ್ಲಿ ಮನುಷ್ಯನಿಗೆ ಆಂತರಿಕ ಕ್ಷೋಭೆಯನ್ನು ಕೊಡ್ತಾ ಇದೆ. ಹಾಗಾಗಿ ಬರುವ ದಿನಗಳು ಇಪ್ಪತ್ನಾಲ್ಕು ಇಸ್ವಿ ಅಂತ ಸುಲಭ ಏನಲ್ಲ, ಅದು ಕಷ್ಟಕರವಾಗಿ ಇದೆ. ಎಲ್ಲ ದೃಷ್ಟಿಯಿಂದ ಹೇಳಿದ್ನಲ್ಲ, ಅದು ಮನುಷ್ಯನಿಗೆ ನೆಮ್ಮದಿ ತರುವಂಥದ್ದಲ್ಲ. ಮತ್ತೆ ಮಳೆ ಬೆಳೆಗಳು ಇವು ಅಕಾಲಿಕ ಮಳೆಗಳು, ಹಿಂದೆ ಮುಂದೆ ಬರುವಂಥದ್ದು ಕಾಲ ಕಾಲಕ್ಕೆ ಬರಲ್ಲ, ಯಾವ ಕಾಲಕ್ಕೂ ಮಳೆಗಳು ಬರ್ತವೆ, ಆದರೂ ಮಳೆ ಬರ್ತವೆ, ಅಕಾಲಿಕವಾಗಿ ಮಳೆಗಳು ಬರ್ತವೆ. ಮತ್ತೆ ವಿದೇಶಗಳಲ್ಲಾಗುವಂಥ ಪ್ರಭಾವ, ಯುದ್ಧ, ಬಾಂಬುಗಳು ಮತ್ತು ಭೂಮಿ ನಡುಗುವಿಕೆ, ಅದೆಲ್ಲ ಆಕಾಶದಲ್ಲಿ ಚಮತ್ಕಾರ ಅಂತ ಹೇಳ್ತಾರೆ. ಅಂದರೆ ಮೋಡಗಳು ಆ ಥರದಲ್ಲೂ ಗಾಳಿಗಳಾಗ್ತಕ್ಕಂಥದ್ದು. ಮುಂದೆ ಈ ಭಾರತ ದೇಶದ ಮೇಲೆ ಪ್ರಭಾವವನ್ನು ಉಂಟು ಮಾಡಿ ಜನಕ್ಕೆ ಎರಡು ಇಪ್ಪತ್ನಾಲ್ಕು ಸಂವತ್ಸರ ಸಹಿತ ಸುಖದಾಯಕವಲ್ಲ. ಮನುಷ್ಯ ಭಗವಂತನನ್ನ ಪ್ರಾರ್ಥನೆ ಮಾಡಿ ಏನೆಲ್ಲ ಪಡ್ಕೋಬಹುದು. ನಮ್ಮ ಭಾರತೀಯ ಇತಿಹಾಸ ಅದು ಪಡ್ಕೊಂಡಿದೆ, ಸಾಕ್ಷಿ ಇದೆ. ಇಂತಹ ಕಷ್ಟವೇ ದೊಡ್ಡದೇನಲ್ಲ, ಭಗವಂತನ ಕೃಪೆಯಿಂದ ಎಲ್ಲ ಪಾರಾಗ್ತದೆ, ಎಲ್ಲ ಮನುಷ್ಯ ಸುಖ ನೆಮ್ಮದಿ ಬರ್ತದೆ ಅನ್ನೋ ಮಾತನ್ನ ಈ ಮೂಲಕ ಹೇಳ್ತೀನಿ.
ಸ್ವಾಮೀಜಿ, ಯಾರಾದರೂ ಗಣ್ಯ ವ್ಯಕ್ತಿಗೆ ಕಂಟಕ ಆಗ್ಬೋದಾ?
ಹೌದು, ನಾನು ಹಿಂದೆ ಹೇಳಿದ್ದೆ, ಭಾರತ ದೇಶ ಮತ್ತು ಜಗತ್ತಿನಾದ್ಯಂತ ಇದರಲ್ಲಿ ಒಂದೆರಡು ಜನ ರಾಷ್ಟ್ರ ದೇಹ ಪ್ರಮುಖರಿಗೆ ಹತ್ಯೆಯಾಗಿ ಸಾವಿನ ಯೋಗ ಇದೆ. ಒಬ್ಬ ಧಾರ್ಮಿಕ ಮುಖಂಡನಿಗೆ ಆದ ಲಕ್ಷಣ ಇದೆ. ಆಮೇಲೆ ಯುದ್ಧ ಭೀತಿ ಇದೆ, ಅಣುಬಾಂಬು ಬೀಳುವಂಥ ಪ್ರಸಂಗ ಬಹಳ ಇದೆ. ಹೀಗಾಗಿ ಮುಂದಿನ ಜಾಗತಿಕ ಮಟ್ಟದಲ್ಲಿ ನೀರು ಮತ್ತೆ ಪುನಃ ನೀರು ಅಂತ ಇದೆ. ಕೈ ಗೌರಿ ಶಂಕರ ಶಿವ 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 ಎಂದಿತ್ತು ಅನ್ನೋ ಮಾತು ಬರುತ್ತದೆ. ಹೀಗಾಗಿ ಬರೋ ದಿನಗಳು ಜಾಗತಿಕ ಮಟ್ಟದಲ್ಲಿ ಅಷ್ಟು ಶುರುವಾಗಿಲ್ಲ.
ಸ್ವಾಮೀಜಿ, ಮುಂದೆ ಏನಾದರೂ ಲೋಕಸಭಾ ಚುನಾವಣೆಯಲ್ಲಿ ಬದಲಾವಣೆ ಆಗ್ಬೋದಾ? ಏನಾದರೂ ಸರ್ಕಾರ ಎನ್ ಡಿ ಎ ಸರ್ಕಾರ
ಯುಗಾದಿ ಕಳೆದ ಮೇಲೆ ಹೇಳ್ತೀನಿ. ಇಲ್ಲಿ ಜ್ಯೋತಿಷ್ಯದಲ್ಲಿ ಅನೇಕ ವಾರ ಇದೆ. ಒಂದು ವಾರ್ಷಿಕ ಯುಗಾದಿ ಮೇಲೆ ಬರುವಂತಹದ್ದು ಚಂದ್ರಮಾನ ಯುಗಾದಿ ಮೇಲೆ. ಆ ನಂತರ ಮಗು ಹುಟ್ಟಿದಾಗ ಜಾತಕ ಬರೆಸ್ತಾರೆ. ಹಾಗೆ ಚುನಾವಣೆ ಅನೌನ್ಸ್ ಆಗುತ್ತಲ್ಲ ದಿನಾಂಕ, ಅದ್ರ ಮೇಲೂ ಭವಿಷ್ಯವನ್ನು ಹೇಳ್ಬೋದು. ಹೀಗಾಗಿ ಅನೇಕ ಕಾಲದ ಮೇಲೂ ಹೇಳ್ಬೋದು. ಅದಕ್ಕೆ ಚುನಾವಣೆ ಅನೌನ್ಸ್ ಆದರೆ ಅಥವಾ ಅದು ಮೊದಲು ಏನಾದ್ರು ಯುಗಾದಿ ಬಂದರೆ ಆ ವರ್ಷ ಭವಿಷ್ಯದಲ್ಲಿ ಅದನ್ನು ಹೇಳ್ಬೋದು.
ಪ್ರಕೃತಿ ವಿಕೋಪದ
ಪ್ರಕೃತಿಯ ವಿಕೋಪನೆ ಇರ್ತದೆ. ಅದು ಹೇಳಿದಲ್ಲ, ಭಗವಂತನ ಕೃಪೆಯಿಂದ ಪಾರ್ ಮಾಡ್ಕೋಬೇಕು ಅಂತ.
ರೈತರಿಗೆ ಭಾಷೆ.
ರೈತರದೇನು ಆಶಾದಾಯಕ ದಿನಗಳಿಲ್ಲ, ರೈತರು ಕೊಲ್ಲ ದಿನಗಳೇ ಜಾಸ್ತಿ ಇದ್ದಾವೆ. ಅದು ಭಗವಂತ ಕೃಪೆಯಿಂದ ಪಾರ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.